ಏನಂದ್ರೆ ಉಸಿರು ಕಟ್ಟಿದ್ರೆ ಮಲ್ಕೊಂಡ್ಬಿಡ್ಬೇಕು, ಆವಾಗ ಕರಡಿ ಮುಟ್ಟೋದಿಲ್ಲ ನೋಡಿ ಹೀಗೆ. ಆಮೇಲೆ ಆನೆ ಕೈ ಸಿಕ್ಕಾಕೊಂಡ್ರೆ ಯಾವ ಗಾಳಿ ಯಾವ ದಿಕ್ಕಿಗೆ ಬೀಸುತ್ತೋ ಅದ್ರ ವಿರುದ್ಧವಾಗಿ ನಾವು ಹೋದ್ರೆ ನಮ್ಮ ವಾಸನೆ ಅದಕ್ಕೆ ಗೊತ್ತಾಗುತ್ತೆ, ನಾವು ಅದೇ ದಿಕ್ಕಿಗೆ ಹೋಗ್ಬೇಕು. ಅಂದ್ರೆ ನಮ್ಮಿಂದ ನಮ್ಮ ಮೇಲೆ ಹರಿದಿರೋ ಗಾಳಿ ಅದಕ್ಕೆ ಗೊತ್ತಾಗ್ಬಾರ್ದು ಮನುಷ್ಯರಿದ್ದಾರೆ ಅಂತ. ಪ್ರಾಣಿಗಳು ಬಹಳ ಸೆನ್ಸಿಟಿವ್. ಇದೆಲ್ಲ ವಿಷಯ ನಮ್ಗೆ ಯಾವ ಪಠ್ಯದಲ್ಲೂ ಇಲ್ಲ. ಅದಕ್ಕೋಸ್ಕರ ಇಂತಹ ಪ್ರಬಂಧಗಳನ್ನ ಓದಿದಾಗ ನಮ್ಗೆ ಕಾಡಿನ ದಾರಿಯಲ್ಲಿ ಆಗಬಹುದಾದ ಅನಾನುಕೂಲತೆಗಳು, ಅದರಿಂದ ಹೇಗೆ ಹೊರಗೆ ಬರ್ಬಹುದು ಅನ್ನೋದೊಂದು ಇದೆ. ಅವರ ಅನುಭವ ಏನು ನಾವಿಲ್ಲೇ ಕೂತ್ಕೊಂಡು ತಿಳ್ಕೊಳ್ಬಹುದು. ಅದಕ್ಕೆ ನೀವು ಮಾಡ್ಬೇಕಾದ ಏನು ಇಲ್ಲ, ಸ್ವಲ್ಪ ನಿಮ್ಮ ಟೈಮ್ ಅಂತ ಕೊಡ್ಬೇಕು ಅಷ್ಟೇ. ಇದು ಮೊದಲನೇದು. ಇನ್ನು ನಿಮ್ಗೆ ಇನ್ನೊಂದು ಕೆಲಸ ಕೊಟ್ಟಿದ್ದಾರೆ, ಇದನ್ನು ಓದ್ ನೋಡ್ಬಿಟ್ಟು ನೀವು ಬರಿಬೇಕು ಅಂತ ಹೇಳಿದ್ರು. ನಾನು ಕೇಳ್ತೀನಿ, ನೀವು ಸ್ವಂತ ಯಾಕೆ ಬರಿಬಾರ್ದು? ನಾನು ಹೇಳೋದು, ನೀವು ಅದನ್ನು ಚಾಲೆಂಜ್ ಆಗಿ ತಗೋಬೇಕು. ಈ ಪುಸ್ತಕನ ಓದ್ ನೋಡಿ ನಿಮ್ಗೇನು ಅರ್ಥ ಆಯ್ತು ಅಂತ ಬರಿಬೇಕು ಅನ್ನೋದು ಯಾಕೆ, ನೀವೇ ಸ್ವಂತ ಯಾಕೆ ಬರಿಬಾರ್ದು ಅಂತ ಒಂದು ಯೋಚನೆ ನಿಮಗೆ ಬರ್ಬೇಕು. ಹೌದು, ಯಾವ ವಿಷಯ ಬರಿಬೇಕು ನಮ್ಗೇನು ಗೊತ್ತಿಲ್ವಲ್ಲ, ಇಲ್ಲಿ ಬರ್ತೀವಿ, ನಾಲ್ಕು ಗೋಡೆ ಮಧ್ಯೆ ನಮ್ಗೆ ಪಾಠ ಮಾಡ್ತಾರೆ, ಆಮೇಲೆ ಟೀಚರ್ಸ್ ಏನ್ ಹೇಳ್ತಾರೆ ನೋಟ್ಸ್ ಬರ್ತಾರೆ. ಅವನು ಒಂದು ಗುಟ್ಟು ಬಿಟ್ಕೊಟ್ಟ. ಅವನು ಮನೆಯಿಂದ ಶಾಲೆಗೆ ಬರೋ ದಾರಿಯಲ್ಲಿ ಒಂದು ಮರ ಇದೆಯಂತೆ ದೊಡ್ಡದು. ಆ ಮರದ ಬುಡದಲ್ಲಿ ಇವ್ನು ನೋಡ್ಕೊಂಡು ಬರ ಹಾಕೊಂಡು.
ನೋಡಿ, ಇದೇ ಒಂದು ಕತೆ ಬರಿಬೋದು ನೀವು.
ಯಾಕೆ ನೀವು ಹೇಳ್ತಾ ಇದ್ದೀನಿ ಈ ವಿಷಯ ಅಂದ್ರೆ, ನೀವು ಹೇಗೆ ನಮ್ಮ ಪ್ರವೇಶ ಹೇಗೆ, ನಿಮ್ಮ ಬರವಣಿಗೆ ಹೇಗಾಗುತ್ತೆ ಅನ್ನೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಏನಾಯ್ತು, ನಾವೆಲ್ಲ ಅವನು ಕೇಳಿದ್ವಿ ಎಲ್ಲ.